ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರು ಬಾಂಬೆಯಿಂದ ಫೋನ್ ಕಾಲ್ ಮಾಡಿದ್ದಾರೆ. ನಾನು ಮಂಗಳೂರಿನಲ್ಲಿದ್ದಾಗ ನನಗೆ ಇವರು ಕಸ್ಟಮರ್ ಆಗಿದ್ದರು. ಅವರ ಮಗಳ ಜಾತಕವನ್ನು ಮಾಡಿಕೊಟ್ಟಿದ್ದೆ. ಸಿ ಎ ಫೈನಲ್ ಇಯರ್ ತೊಗೊಂಡಿದ್ದಾರೆ. ಏನು ಮಾಡಿದರೂ ಎಕ್ಸಾಮ್ ಪಾಸ್ ಆಗ್ತಾ ಇಲ್ಲ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಪರಿಹಾರಗಳನ್ನು ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಜನ್ಮ ದಿನಾಂಕ ಹತ್ತು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಮೂರು ಗಂಟೆ ನಾಲ್ಕು ನಿಮಿಷ ಮಧ್ಯಾಹ್ನ. ಕಟಕ ಲಗ್ನ, ಲಗ್ನದಲ್ಲಿ ರಾಹು, ಕುಜ ತುಲಾ ರಾಶಿಯಲ್ಲಿ, ಚಂದ್ರ ವೃಶ್ಚಿಕ ರಾಶಿಯಲ್ಲಿ, ಜ್ಯೇಷ್ಠ ನಕ್ಷತ್ರ, ಕೇತು ಮಕರ ರಾಶಿಯಲ್ಲಿ ಸ್ಥಿತ, ಬುಧ ಗುರು ಶುಕ್ರ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಕುಂಭ ರಾಶಿಯಲ್ಲಿ ಸ್ಥಿತ, ಶನಿ ಭಗವಾನರು ಮೇಷ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈಗ ಈ ಜಾತಕರಿಗೆ ಇಷ್ಟೊಂದು ಸಮಸ್ಯೆಗೆ ಕಾರಣ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ವೃಶ್ಚಿಕ ರಾಶಿಯವರಿಗೆ ಸಮಯ ಉತ್ತಮವಾಗಿ ಇಲ್ಲ. ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ಗೋಚಾರ ರೀತಿಯಲ್ಲಿ ಸರ್ಪದೋಷದ ಪ್ರಭಾವದಿಂದ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುತ್ತೆ. ಏನೇ ಅಧ್ಯಯನ ಮಾಡಲಿಕ್ಕೋದ್ರೂ ಮನಸ್ಸು ಸ್ಪಂದಿಸಲ್ಲ, ಕಿರಿಕಿರಿ ಆಗ್ತದೆ. ಈ ಕಾರಣದಿಂದ ಈ ಜಾತಕದವರು ಸಾಧ್ಯ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇವರು ಇನ್ನೂ ಒಂದು ಸಮಸ್ಯೆಯಲ್ಲಿದ್ದಾರೆ. ಪಂಚಮ ಶನಿ ದೋಷ ಅಂತೇಳಿ ಕರಿತೇವೆ. ಇವರಿಗೆ ಈಗ ಎರಡೂವರೆ ವರ್ಷದಿಂದಲೂ ಮೂರು ಎರಡೂವರೆ ವರ್ಷ ಅರ್ಧ ಪಂಚಮ ಶನಿ ದೋಷ ಇತ್ತು. ಈಗ ಮತ್ತೆ ಎರಡೂವರೆ ವರ್ಷ ಪಂಚಮ ಶನಿ ದೋಷ, ಅಂದರೆ ಮೂರು ವರ್ಷ ಆಗಿದೆ. ಇನ್ನು ಎರಡು ವರ್ಷಗಳ ಕಾಲ ಶನಿ ಭಗವಾನರ ದೋಷ ತೀವ್ರವಾಗಿ ಇರೋದ್ರಿಂದ ಹಾಗೆ ದಶಾಕಾರಕ ಶುಕ್ರನ ಮೇಲೆ ಶನಿಯ ಸಂಚಾರ ಇರೋದ್ರಿಂದ ದಶಾಕಾರಕ ಶುಕ್ರ ಉಚ್ಚನಾಗಿದ್ದರೂ ಫಲವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನು ಮಾಡಬೇಕು ಶನಿ ಭಗವಾನರಿಗೆ ಸಂಬಂಧಪಟ್ಟ ಪರಿಹಾರಗಳು ಅಂತಂದರೆ, ಶನಿವಾರಗಳಂದು ಶನಿ ಭಗವಾನರಿಗೆ ಬನ್ನಿ ಪತ್ರೆ, ಬಿಲ್ವ ಪತ್ರೆ, ಪೂಜಾ ಸಾಮಗ್ರಿಗಳೊಂದಿಗೆ ದೇವಸ್ಥಾನಕ್ಕೆ ಹೋಗಿ ಎಂಟು ಸುತ್ತು ಕೈ ಮುಗಿದು ಪ್ರದಕ್ಷಿಣೆ ಹಾಕಿ ಶನಿ ಭಗವಾನರಲ್ಲಿ ನಿಂತ್ಕೊಂಡು ಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ಅಲ್ಲೇ ಸಾಧ್ಯ ಆದರೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆಯನ್ನು ದಾನ ಕೊಡ್ತಕ್ಕಂಥದ್ದು, ಹಾಗೆ ಎಳ್ಳೆಣ್ಣೆಯ ದೀಪ, ಎಳ್ಪತ್ತಿ ದೀಪ ಅಂತೇಳಿ ಕರಿತೇವೆ, ದೀಪವನ್ನು ಹಚ್ಚಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು. ಶನಿ ಭಗವಾನರ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಸ್ತೋತ್ರವನ್ನು ಜಪ ಮಾಡೋದು ಬಹಳ ಒಳ್ಳೆಯದು. ಇಲ್ಲಿ ಸರ್ಪದೋಷ ಮತ್ತು ಶನಿ ದೋಷದ ಪ್ರಭಾವ ಪೂರ್ಣವಾಗಿ ಇರೋದ್ರಿಂದ ಜನ್ಮರಾಶಿಗೆ ಐದನೇ ಮನೆಯನ್ನು ವಿದ್ಯಾಸ್ಥಾನ ಅಂತೇಳಿ ಕರಿತೇವೆ. ಅಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಇವರ ಜಾತಕದಲ್ಲಿ ಮೇಷರಾಶಿಯಲ್ಲಿ ಶನಿ ಭಗವಾನರು ನೀಚರಾಗಿರೋದ್ರಿಂದ ಈ ಶನಿ ಭಗವಾನರ ಪ್ರಭಾವದಿಂದ ಯಾವುದೇ ಇವರ ಎಕ್ಸಾಮಿನೇಷನ್ ಪಾಸ್ ಆಗಲಿಕ್ಕೆ ಅವಕಾಶಗಳು ಆಗ್ತಾಯಿಲ್ಲ. ಅದಕ್ಕೆ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಗುರುಬಲ ಸಹ ಇವ್ರಿಗೆ ಇಲ್ಲ. ವೃಶ್ಚಿಕ ರಾಶಿಗೆ ಗುರುಬಲ ಜೂನ್ ಒಂದರಿಂದ ಪ್ರಾರಂಭ ಆಗುತ್ತೆ, ಅಂಥವ್ರಿಗೂ ಗುರುಬಲ ಇರೋದಿಲ್ಲ. ಆ ಕಾರಣದಿಂದ ಇವರು ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಥವಾ ಸಾಯಿಬಾಬಾ ಮಂದಿರ ಅಥವಾ ಅಲ್ಲೇ ಹತ್ರದಲ್ಲಿ ಮಂತ್ರಾಲಯಕ್ಕೆ ವಿಸಿಟ್ ಮಾಡಿ ರಾಯರ ಮಂತ್ರಾಕ್ಷತೆ ಪ್ರಸಾದವನ್ನು ಯಾವಾಗಲೂ ಪಡ್ಕೊಂಡು ಜೊತೆಯಲ್ಲಿ ಸ್ವಲ್ಪ ಒಂದು ಹತ್ತು ಕಾಳು ಇಟ್ಕೊಂಬುದು ಭಾಳ ಒಳ್ಳೆಯದು. ವೀಕ್ಷಕರೇ, ಈ ಜಾತಕರಿಗೆ ನಡೀತಾ ಇರ್ತಕ್ಕಂಥ ಟೈಮು ಚೆನ್ನಾಗಿಲ್ದಲೇ ಇರೋದ್ರಿಂದ ಇವರ ಎಕ್ಸಾಮ್ಗೆ ಅಂದರೆ ಓದಿದ್ದು ಮರಿತಕ್ಕಂಥದ್ದು, ಡಿಸ್ಟರ್ಬ್ ಆಗ್ತಕ್ಕಂಥದ್ದು, ನಿದ್ದೆ ಬರ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳು ಕಂಡು ಬಂದಿರೋದ್ರಿಂದ ಈ ಜಾತಕರಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ತಿಳಿಸಿರ್ತೇನೆ. ಹಾಗೆ ಮಾರುತಿ ದೇವರು, ಅಯ್ಯಪ್ಪ ಸ್ವಾಮಿ ಅಥವಾ ಮಹಾಕಾಳಿ ದೇವಸ್ಥಾನ ಅಥವಾ ಗಣಪತಿ ದೇವರ ಮಂದಿರಗಳಲ್ಲಿ ಈಶ್ವರನ ಸಾನ್ನಿಧ್ಯದಲ್ಲಿ ತಮಗಿಷ್ಟವಾದಂಥ ಪೂಜೆಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಸ್ತಕ್ಕಂಥದ್ದು. ದಿನನಿತ್ಯ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದು ಭಾಳ ಒಳ್ಳೆಯದು. ಎಂಟು ಸಲ ಪಾರಾಯಣ ಮಾಡಬೇಕಾಗುತ್ತೆ. ವಿಶೇಷವಾಗಿ ಓದ್ತಕ್ಕಂಥ ದಿಕ್ಕನ್ನು ಬದಲಾವಣೆ ಮಾಡ್ಕೊತಕ್ಕಂಥದ್ದು. ಗಣಪತಿ ದೇವರಿಗೆ ಗರಿಕೆ ಪತ್ರೆ ಅರ್ಪಣೆ ಮಾಡಿ ಅಥವಾ ಗರಿಕೆ ಪತ್ರೆ ಹಾರ ಹಾಕಿಸಿ ಪೂಜೆ ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.